ಓಂ ನಮಃ ಶಿವಾಯ.
Sowmya Sathish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಆರಾಧ್ಯ ದೈವ, ನನ್ನ ಮನಸ್ಸಿನ ಆರಾಧಕ, ಲೋಕದ ಜಗನ್ನಾಥ, ಸೃಷ್ಟಿಯ ಸೃಷ್ಟಿಕರ್ತ, ಓಂ ನಮಃ ಶಿವಾಯ. ದ್ವಿತೀಯ PUC ಪರೀಕ್ಷೆ ಬರೆಯುತ್ತಿರುವಂತಹ ನನ್ನ ಎಲ್ಲ ಪುಟ್ಟು ಹೃದಯಗಳಿಗೂ ಆ ದೇವರ ಆಶೀರ್ವಾದ ಸಿಗಲಿ. ನನ್ನ ಎಲ್ಲ ವಿದ್ಯಾರ್ಥಿಗಳಿಗೂ, ಆತ್ಮೀಯರಿಗೂ, ಬಂಧು ಬಳಗದವರಿಗೂ, ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ದಿನ ಮಹಾಶಿವರಾತ್ರಿ ಹಬ್ಬ. ನಮ್ಮ ಭಾರತ ಹಬ್ಬಗಳ ನಾಡು ಅಂತ ಹೇಳಿದ್ರೇ ತಪ್ಪಿಲ್ಲ. ಅನೇಕ ರೀತಿಯ ಜಾತಿ, ಧರ್ಮ, ಭಾಷೆಗಳನ್ನು ನಾವು ನೋಡ್ತೀರಿ. ಇನ್ನು ನಮ್ಮ ಹಿಂದೂ ಸಂಪ್ರದಾಯಕ್ಕೆ ಬಂದರೆ ವಿಧ ವಿಧವಾಗಿ ಒಂದೊಂದು ಕಡೆ ಒಂದೊಂದು ರೀತಿ ಒಂದೊಂದು ಹಬ್ಬವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಈ ದಿನ ಅಂತಹದ್ದೇ ಬಹಳ ಸಡಗರ ಸಂಭ್ರಮ ದೊಡ್ಡ ಹಬ್ಬ ಅಂತಂದರೆ ಮಹಾಶಿವರಾತ್ರಿ ಹಬ್ಬ. ಈ ದಿನ ನಮ್ಮೆಲ್ರಿಗೂ ಗೊತ್ತೇ ಇದೆ, ನಾವು ಉಪವಾಸ ಇರೋ ಮೂಲಕ ಆಚರಣೆ ಮಾಡ್ತೀರಿ ಅಂತ. ಆದರೆ ನಮ್ಮ ಒಂದು ಈ ಒಂದು ಸಂಪ್ರದಾಯಗಳಲ್ಲಿ, ಹಬ್ಬ ಆಚರಣೆಗಳಲ್ಲಿ ಮೊದಲನೇದಾಗಿ ನಾವು ಹಬ್ಬ ಆಚರಣೆ ಮಾಡುವಂತಹ ಮುಖ್ಯ ಉದ್ದೇಶ ಅಂತಂದರೆ ಎಲ್ಲ ರೀತಿಯೂ ಸಹ ಒಂದು ಕುಟುಂಬ, ಬಂಧು ಬಳಗ, ಅಕ್ಕ ಪಕ್ಕ, ಮನೆ, ಊರು ಎಲ್ಲರೂ ಸಹ ಸಂತೋಷವಾಗಿ ಒಂದು ಜೊತೆ ಕೂಡಿ ಸಂಭ್ರಮದಿಂದ ಆಚರಿಸಿಕೊಳ್ಳುವ ಕ್ಷಣಗಳನ್ನು ನಮಗೆ ಹಬ್ಬ ತಂದುಕೊಡುತ್ತೆ. ಅದರಲ್ಲೂ ಈಗಿರೋ ಒಂದು ಜನ್ರೇಷನಲ್ಲಂತೂ ಮಕ್ಕಳೆಲ್ಲೋ ಇರ್ತಾರೆ, ತಂದೆ ತಾಯಿ ಎಲ್ಲೋ ಇರ್ತಾರೆ, ಅತ್ತೆ ಮಾವ ಎಲ್ಲೋ ಇರ್ತಾರೆ, ಚಿಕ್ಕಪ್ಪ ದೊಡ್ಡಮ್ಮ ಎಲ್ಲೋ ಇರ್ತಾರೆ, ಅಜ್ಜಿ ತಾತ ಎಲ್ಲೋ ಇರ್ತಾರೆ. ಕೆಲಸ ಕಾರ್ಯಕಲಾಪಗಳಲ್ಲಿ ಹಣದ ಹಿಂದೆ ಅಂತೂ ಹೋಗಿ ಎಲ್ಲರೂ ಬ್ಯುಸಿ ಆಗೋಗಿರ್ತಾರೆ. ಆದರೆ ನಮ್ಮ ಈ ಒಂದು ಹಬ್ಬ ಅಂತಂದರೆ ಸಾಕು, ಯಾರು ಎಲ್ಲೇ ಇದ್ದರೂ ಸಹ ರಜಾ ಮಜಾ ಮಾಡೋಣ ಅಂತ ಆದ್ರೂ, ಅಮ್ಮನ ಊಟ ತಿನ್ನೋಣ ಅಂತ ಆದ್ರೂ, ಕುಟುಂಬ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತನೂ, ಮತ್ತು ದೇವರ ಮೇಲೆ ದೇವರ ಆಶೀರ್ವಾದ ನಮಗೆ ಸಿಗಲಿ ಅಂತನೂ ಸಹ ಹಬ್ಬ ಅನ್ನೋ ನೆಪದಲ್ಲಿ ಎಲ್ಲರೂ ಸಹ ಸೇರ್ತೀರಿ. ಇದು ನಿಜವಾಗ್ಲೂ ಹಬ್ಬಕ್ಕಿರುವಂತಹ ಅತಿ ಪ್ರಮುಖವಾದ ವಿಶೇಷತೆ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಹಾಗಾದರೆ ಇವೆಲ್ಲ ಹಬ್ಬದಿಂದ ಆಗೋ ನಮಗೆ ಖುಷಿ ಸಂತೋಷ ಸಿಗೋ ವಿಚಾರಗಳಾದರೆ, ಇನ್ನು ಹಬ್ಬನ ನಾವು ಯಾಕೆ ಆಚರಣೆ ಮಾಡ್ತೀರಿ? ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದಂತಹ ವೈಜ್ಞಾನಿಕ ಕಾರಣವೂ ಸಹ ಇದೆ, ತನ್ನದೇ ಆದಂತಹ ಒಂದು ಐತಿಹಾಸಿಕ ಕಾರಣವೂ ಇದೆ. ಸೊ ನನ್ನ ಎರಡು ಒಂದು ನನ್ನ ಮನದಾಳದ ಮಾತುಗಳೊಂದಿಗೆ ಈ ಒಂದು ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತೀವಿ ಅಂತ ತಿಳಿಸ್ಕೊಡ್ತೀನಿ. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮಹಾಶಿವರಾತ್ರಿನ ನಾವು ಉಪವಾಸ ಇರೋದ್ರಿಂದ ಜಾಗರಣೆ ಮೂಲಕ ಆಚರಣೆ ಮಾಡ್ತೀವಿ. ಹಾಗಾದರೆ ಅನೇಕ ಐತಿಹಾಸಿಕ ಕಾರಣದಿಂದಲೂ ವೈಜ್ಞಾನಿಕ ಕಾರಣದಿಂದಲೂ ಸಹ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀರಿ.
ಹಾಗಾದ್ರೆ ಮಹಾಶಿವರಾತ್ರಿ ಹಬ್ಬದ ಐತಿಹಾಸಿಕ ಚರಿತ್ರೆ ನಾವು ಹೇಳೋದಾದ್ರೆ, ಐತಿಹಾಸಿಕವಾಗಿ ಸಮುದ್ರ ಮದನದ ಕಾರ್ಯ ವಿಷ್ಣುವಿನ ಆಜ್ಞೆಯಿಂದ ಶುರುವಾಗುತ್ತೆ. ಈ ಕಾರ್ಯಕ್ರಮಕ್ಕೆ ಅನೇಕ ಅರಸರು, ಅದೇ ರೀತಿ ಒಳ್ಳೆಯವರು ಕೆಟ್ಟವರು ಸಹ ಸೇರಿ ಸಮುದ್ರವನ್ನ ಕಡಿಯೋದಕ್ಕೆ ಶುರು ಮಾಡ್ತಾರೆ. ಆದರೆ ಈ ಸಮುದ್ರವನ್ನ ಕಡಿಯೋದ್ರಲ್ಲಿ ಒಂದೊಂದೇ ಒಳ್ಳೆಯ ಎಲ್ಲ ಅಂಶಗಳು ಬರುತ್ತೆ. ಸಾಕ್ಷಾತ್ತು ಮಹಾಲಕ್ಷ್ಮಿ ಬರ್ತಾಳೆ. ಅದೇ ರೀತಿ ಕ್ಷೀರ ಸಮುದ್ರದಿಂದ ಎಲ್ಲ ರೀತಿ ಒಳ್ಳೆಯದ್ರ ಜೊತೆ ಅತಿ ಕೆಟ್ಟದ್ದು ಘೋರವಾದದ್ದು ಸಹ ಬರುತ್ತೆ. ಅದೇ ಹಾಲಾಹಲ ವಿಷ. ಆ ಹಾಲಾಹಲ ವಿಷವನ್ನು ಇಡೀ ಸಮಸ್ತ ಎಲ್ಲ ಭೂಲೋಕವನ್ನೇ ಎಲ್ಲಿ ನಾಶ ಮಾಡುತ್ತೋ ಅಂದಾಗ ಎಲ್ಲರೂ ಸಹ ಆ ಪರಮೇಶ್ವರನ್ನ, ಶಿವರನ್ನ ನೆನೆಸ್ಕೊಳ್ತಾರೆ. ಪರಮೇಶ್ವರ ಏನನ್ನೂ ಯೋಚನೆ ಮಾಡದೆ ಕೈಲಾಸದಿಂದ ಹಿಡಿದು ಆ ಹಾಲಾಹಲ ಕರ್ಕಾಟಕ ವಿಷವನ್ನ ಕುಡಿಯುತ್ತಾರೆ. ಪರಮೇಶ್ವರನ ಗಂಟಲನ್ನ ಹಿಡಿಯೋ ಮೂಲಕ ದೇವಿ ಆ ದಿನವೆಲ್ಲ ಜಾಗರಣೆ ಇರೋ ರೀತಿಯಲ್ಲಿ ಮಾಡ್ತಾರೆ. ಆ ದಿನವನ್ನ ನಾವಿಂದು ಮಹಾಶಿವರಾತ್ರಿ ಎಂದು ಸಹ ಆಚರಣೆ ಮಾಡ್ತೀವಿ. ಅದೇ ರೀತಿ ಇನ್ನು ಕೆಲವು ಶಿವಪುರಾಣಗಳ ಪ್ರಕಾರ ಶಿವ ಪಾರ್ವತಿ ದೇವಿಯ ವಿವಾಹವಾದ ದಿನ ಮಹಾಶಿವರಾತ್ರಿ ಎಂದು ಸಹ ನಾವು ಆಚರಣೆ ಮಾಡ್ತೀವಿ. ಇನ್ನು ವೈಜ್ಞಾನಿಕ ಕಾರಣ ಹೇಳೋದಾದ್ರೆ, ಈ ಒಂದು ಚಳಿಗಾಲದಿಂದ ಬೇಸಿಗೆ ಕಾಲಕ್ಕೆ ನಾವು ಕಾಲಿಡ್ತಾ ಇದ್ರಿ. ಈಗ ಅನೇಕ ರೀತಿಯ ಉಸಿರಾಟದ ತೊಂದರೆಗಳು, ಶಾರೀರಿಕವಾಗಿ ನಾವು ಅನಾರೋಗ್ಯಕ್ಕೆ ಈಡಾಗ್ತೀರಿ. ಇಂತಹ ಸಂದರ್ಭದಲ್ಲಿ ಬಿಲ್ಪತ್ರೆ ಶಿವನನ್ನ ಆರಾಧಿಸೋದಕ್ಕೆ ಅಲ್ಲ, ನಮ್ಮ ಉಸಿರಾಟಕ್ಕೂ ಸಹ ವೈಜ್ಞಾನಿಕವಾಗಿ ಮುದ್ದಾಗಿ ಕೆಲಸ ಮಾಡುತ್ತೆ. ಈ ರೀತಿ ಅನೇಕ ಕಾರಣಗಳಿಂದ ಐತಿಹಾಸಿಕವಾಗಿಯೂ ವೈಜ್ಞಾನಿಕವಾಗಿ ನಾವು ಮಹಾಶಿವರಾತ್ರಿ ಹಬ್ಬವನ್ನ ಆಚರಣೆ ಮಾಡ್ತೀವಿ.
ನನ್ನ ಎರಡು ಪದಗಳಲ್ಲಿ ಮಹಾಶಿವರಾತ್ರಿ ಹಬ್ಬದ ವಿಶೇಷತೆಯನ್ನು ತಿಳಿಸಿದ್ನಿ. ಮಹಾಶಿವರಾತ್ರಿ ಹಬ್ಬ ಎಲ್ಲರ ಕುಟುಂಬದಲ್ಲೂ ಸಹ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಅಷ್ಟ ಐಶ್ವರ್ಯವನ್ನು ತಂದುಕೊಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. Thank you for watching. ಯಾರೆಲ್ಲ ನನ್ನ ಯೂಟ್ಯೂಬ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.